ಎಸ್ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ರೈಟ್ ನ್ಯೂಸ್. ಮುಡಾ ಕಮಿಷನರ್ ಬಹುಕೋಟಿ ಹಗರಣ ದರೋಡೆಕೋರ ಅಂತ ನಾನೇ ಸುದ್ದಿ ಮಾಡಿದ್ದೆ. ಹಾಗೆ ಮೊದಲು ನಾನೇ ಫಸ್ಟು ಅದನ್ನ ರೈಸ್ ಮಾಡಿದ್ದು, ನಾನೇ ಸುದ್ದಿ ಮಾಡಿದ್ದು ಇದನ್ನು. ಪದೇ ಪದೇ ಅವಾಗ ನಾನು ಕೂಡ ಸುದ್ದಿ ಮಾಡ್ಗಳು ಮಾಡ್ತಾನೆ ಇದ್ದೆ. ಕೊನೆಗೆ ಏನಾಯ್ತು ಅಂದರೆ, ಭೈರತಿ ಸುರೇಶ್ ಅವರು ಬಂದರು, ನೆನ್ನೆ ಒಂದು ಪ್ರೆಸ್ ಮೀಟ್ ಮಾಡಿದ್ರು, ಇವನ್ನ transfer ಮಾಡೋಕ್ಕಾದ್ರು ಮುಗಿದೋಯ್ತು. ನಾಟಕ ಅಲ್ಲಿಂದ ಆರಂಭ, ಎಲ್ಲ ನಾಟಕಗಳು ಅಲ್ಲಿಂದ ಆರಂಭ. ಈಗ ನಮ್ಮೊಟ್ಟಿಗೆ ಚಳುವಳಿಗಾರರು ಅರವಿಂದ್ ಶರ್ಮಾ ಇದ್ದಾರೆ, ಮಾತನಾಡ್ತೀನಿ. ಅರವಿಂದ್ ಶರ್ಮಾ ಅವರೇ ನಮಸ್ಕಾರ. ಇವಾಗ ಮುಡಾ ಕಮಿಷನರು transfer ಆದರು. ಸೊ ಎರಡು ವರ್ಷದಿಂದ ಮೂರು ಸಾವಿರ ಕೋಟಿ ಹಗರಣ ಅಂತಾರೆ, ಕೆಲವರು ನಾಲ್ಕು ಸಾವಿರ ಕೋಟಿ ಹಗರಣ ಅಂತಾರೆ, ಲೆಕ್ಕಕ್ಕೆ ಇಲ್ಲ ಇವೆಲ್ಲ ಇಷ್ಟೊಂದು. ಈಗ ಪನಿಷ್ಮೆಂಟ್ ಆಗ್ಬಿಡುತ್ತಾ, ಏನಂತಾರೆ, ಆಗುತ್ತಾ?
ಸರ್, ಇದು ನಿನ್ನೆ ಆಗಿರೋ ನಿನ್ನೆ ಮೊನ್ನೆ ಎರಡು ಮೂರು ದಿನದಿಂದ ಆಗಿರುವಂಥ ಬೆಳವಣಿಗೆಗಳು. ಮೈಸೂರು ಜನ ಹಾಗೂ karnataka ಜನ ಈ ದೊಂಬರಾಟ ಆಡ್ತಾರೆ ನೋಡಿ.
ಹ್ಞೂ
ದೊಂಬರಾಟ ಆಡ್ಬೇಕಾದ್ರೆ ಏನೇನಾಗುತ್ತೋ ಅದನ್ನು ಎಲ್ಲ ಕಣ್ಕಟ್ಟು ವಿದ್ಯೆಗಳು.
ಹ್ಞೂ
ಈ ಕಣ್ಕಟ್ಟು ವಿದ್ಯೆ ಮಾಡ್ತಾರೆ ನೋಡಿ, ಎದುರುಗಡೆ ಬಂದು ಮಾಟ ಮಾಡೋದು, ಮಂತ್ರ ಮಾಡೋದು, ಅದನ್ನು ಮಾಯ ಮಾಡೋದು, ಇದು ಕಣ್ಕಟ್ಟು ವಿದ್ಯೆ.
ಹ್ಞೂ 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 ಹ್ಞೂ
ಇವತ್ತು ಏನು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದಾರೆ ಆಯಿತಾ, ಇವರನ್ನ transfer ಮಾಡಿದ್ದೀವಿ ಅಂತ, ಇವೆಲ್ಲ ಕಣ್ಕಟ್ಟು ವಿದ್ಯೆಗಳು ಸರ್.
ಹ್ಞೂ ಹ್ಞೂ
ಇದು ಇದು ಮೊದಲನೇ ಹಂತ. ಇದು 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 ಹೋಗ್ತಾ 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 ಜನಗಳು ಮರ್ತೋಗ್ಬಿಡ್ತಾರೆ, ಅಧಿಕಾರಿಗಳು ಸೇಫರ್ ಸೈಡ್ ಆಗ್ಬಿಡ್ತಾರೆ.
ಓಕೆ. ಹ್ಞೂ ಹ್ಞೂ
ಆಗ ರಾಜಕಾರಣಿಗಳು ಅದೇನು ಬೇಕೋ ಅದನ್ನು ಮುಚ್ಚುವಂಥ ತಂತ್ರಗಾರಿಕೆಯನ್ನು ಮಾಡ್ಕೊಬಿಡ್ತಾರೆ.
ಹ್ಞೂ
ಇಲ್ಲಿ ನಾನು ಚಾಲೆಂಜ್ ಮಾಡಿಬಿಡ್ತೀನಿ ಸರ್, ಇವ್ರು ಯಾವ ಅಧಿಕಾರಿಗಳ ಒಂದು ಸಣ್ಣ ಕೂದಲನ್ನು ಕಿತ್ಕೊಳ್ಳೋಕ್ಕಾಗೋದಿಲ್ಲ, ಇವರು ಸಣ್ಣ ಕೂದಲನ್ನು ಕಿತ್ಕೊಳ್ಳೋಕ್ಕಾಗೋದಿಲ್ಲ.
ಹ್ಞೂ ಸುಭಾಷ್ ಹ್ಞೂ ಹ್ಞೂ
ಯಾಕೆ ಅಂದರೆ ಇವ್ರು ಏನು ಮಾಡಬೇಕೋ ಅದನ್ನು ರಾಜಕಾರಣಿಗಳು ಕೊಟ್ಬಿಟ್ಟಿರ್ತಾರೆ ಆಯಿತಾ.
ಹ್ಞೂ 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 ಹ್ಞೂ
ಜನಸಾಮಾನ್ಯ ಮೈಸೂರು ಜನತೆ ಎಲ್ಲ ಹೋಗ್ಬಿಟ್ಟು ಮೂಡಾಗೆ ಘೇರಾವ್ ಮಾಡಿದ್ರು, ಘೇರಾವ್ ಮಾಡಿ ಮಡಿವಾಳ ಸ್ಟೇಷನಲ್ಲಿ ಪಿ ಎಫ್ ಆಗ ಪಿ ಎಫ್ ಮುಟ್ಗೋಲು ಹಾಕೋತೀನಿ ಅಂತಂದಾಗ ದೊಡ್ಡ ಗಲಾಟೆ ಆಗಿ ಮ ಸಂಚಾರಿ ವ್ಯವಸ್ಥೆ ಅಸ್ತವ್ಯಸ್ತ ಆಗಿ ಕಾನೂನು ಸುವ್ಯವಸ್ಥೆ ಹಾಳಾಯ್ತಲ್ಲ, ಆ ಥರ ಹಾಳಾದರೂ ಕೂಡ ಯಾವ ಪೊಲೀಸ್ ಇಲಾಖೆನೂ ಏನೂ ಕ್ರಮ ತಗೊಳ್ಳೋದಿಲ್ಲ, ಸರ್ಕಾರನೂ ಏನು ಕ್ರಮ ತಗೊಳ್ಳೋದಿಲ್ಲ.
ಹ್ಞೂ ಏನೂ ಆಗಲ್ಲ. ಹ್ಞೂ ಹ್ಞೂ ಹ್ಞೂ
ಇದು ಕಣ್ಕಟ್ ವಿದ್ಯೆಯ ಮೊದಲನೇ ಅಂತ ನೋಡ್ತಾ ಇದ್ದೀರಾ ನೀವು.
ಹ್ಞೂ ಹ್ಞೂ
ಒಂದು ವರ್ಷದಿಂದ ಸುದ್ದಿ ಮಾಡ್ತಾ ಇದ್ದೀರಾ, ಈಗ ಹೈಪಿಗೆ ಬಂದಿದೆ ಆಯಿತಾ.
ಹ್ಞೂ
ಇಲ್ಲಿ ನಾನು ಒಂದು ಮಾತು ಹೇಳ್ತೀನಿ, ಬೇಜಾರು ಮಾಡ್ಕೋಬೇಡಿ. ಇಲ್ಲಿ ಸಾರ್ವಜನಿಕ ಕ್ಷೇತ್ರ ಅಂದರೆ ಎಷ್ಟು ಹಲವಾರು ಕ್ಷೇತ್ರಗಳು ಬರ್ತವೆ, ನಾನು ಅದು ಕ್ಷೇತ್ರಗಳನ್ನ ಉಲ್ಲೇಖ ಮಾಡೋದಕ್ಕೆ ಹೋಗೋದಿಲ್ಲ.
ಓಕೆ.
ಈ ಕ್ಷೇತ್ರಗಳಲ್ಲಿ ಇದೇ ವಿಚಾರವನ್ನು ಇಟ್ಕೊಂಡು ತಿಂದವರೆಷ್ಟೋ, ಮೇಯ್ದವರೆಷ್ಟೋ, ಹೋದವರೆಷ್ಟೋ ಆಯಿತಾ ಸರ್.
ಹ್ಞೂ ಹ್ಞೂ ಹ್ಞೂ
ಈ ಪ್ರಕರಣಗಳು ಬೆಳಕಿಗೆ ಬರಬಾರ್ದು, ನ್ಯಾಯಾಲಯಕ್ಕೆ ಹೋಗ್ಬಾರ್ದು, ಇನ್ನೊಂದು ಮತ್ತೊಂದು ಆಗಬಾರ್ದು ಅಂತ ನಾನು ನೇರವಾಗಿ ಹಿಂಗೆ ಹೇಳ್ತೀನಿ ಅಂತ ಯಾರೂ ಬೇಜಾರು ಮಾಡ್ಕೋಬೇಡಿ.
ಹ್ಞೂ ಹ್ಞೂ
ಎಲ್ಲರೂ ಭ್ರಷ್ಟಿರೋದಿಲ್ಲ ಆಯಿತಾ, ತಿಂದವ್ರು ಮಾತ್ರ ಭ್ರಷ್ಟಿರ್ತಾರೆ.
ಹ್ಞೂ
ಅದು ಮಾಹಿತಿ ಕೂಡ ನಮ್ಮ ಹತ್ರ ಇದೆ, ಅವ್ರು ಯಾರು ಅಂತಲೂ ಕೂಡ ನಾನು ನಿಮ್ಗೆ ಹೇಳಬಲ್ಲೆ.
ಓಕೆ. ಹ್ಞೂ ಹೇಳ್ಬಿಡಿ, ಅದೇ ಯಾರಂತ ಹೇಳ್ಬಿಡಿ.
ಅವ್ರು ಏನೇನು ಮಾಡ್ಕೊಂಡಿದ್ದಾರೆ, ಯಾರ್ಯಾರು ಸೈಟ್ ಮಾಡ್ಕೊಂಡಿದ್ದಾರೆ ವಿಜಯನಗರಗಳಲ್ಲಿ ಈ ವಿಚಾರನ ಇಟ್ಕೊಂಡು ಏನೇನು ಮಾಡ್ಕೊಂಡಿದ್ದಾರೆ, ಯಾರ್ಯಾರು ಮೂಡಾದಲ್ಲಿ ಕಾಲ್ ಮೇಲೆ ಕಾಲು ಹಾಕೊಂಡು ಅಧಿಕಾರೇತರ ಅಂದರೆ ಎಲೆಕ್ಟೆಡ್ ಬಾಡಿನೂ ಅಲ್ಲ ಆಯಿತಾ, ದಳ್ಳಾಳಿಗಳು ಕಾಲ್ ಮೇಲೆ ಕಾಲು ಹಾಕೊಂಡು ಅಧಿಕಾರಿಗಳನ್ನ ಬೆದರಿಸಿ ಏನೇನು ಮಾಡ್ಕೊಂಡಿದ್ದಾರೆ, ಇದೆಲ್ಲದು ಗೊತ್ತಿರೋವಂಥ ವಿಚಾರ.
ಹಾಂ. ಹ್ಞೂ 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 ದಳ್ಳಾಳಿಗಳು. ಹ್ಞೂ ಹ್ಞೂ ಹ್ಞೂ
ಇದು ಯಾವ ಮಟ್ಟಿಗೆ ಆಗಿದೆ ಅಂತಂದರೆ, ಇವ್ರ ಹೆಸರುಗಳನ್ನ ನಾನು ಬಹಿರಂಗ ಪಡಿಸ್ಬಿಡ್ತು ಅಂತಂದರೆ ಇವ್ರ ಬಂಡವಾಳ ಗೊತ್ತಾಗ್ಬಿಡ್ತದೆ.
ಹೇಳಿ, ನಾವು ಕೇಳಿಸ್ಕೊಳ್ಳೋಣ.
ಅಲ್ಲ, ಹೇಳ್ತೀನಿ ನಾನು, ಅದರಲ್ಲೇನಲ್ಲ.
ಹ್ಞೂ ಓಕೆ, ನೀವು ಒಂದಷ್ಟು ಡಾಕ್ಯುಮೆಂಟ್ ಕೂಡ ತಂದಿದ್ದೀರಪ್ಪ. ಹ್ಞೂ ಇದೆಲ್ಲ ಕಷ್ಟ ಅಲ್ವಾ?
ಹೌದು ಹೌದು.
ಹೆಂಗೆ ಎಲ್ಲ ಇವೆಲ್ಲ ನೀವು ಡಾಕ್ಯುಮೆಂಟ್ ಕಲೆಕ್ಟ್ ಮಾಡ್ತೀರಾ ಅಂತ?
ಈಗ ಇವರು ಈಗ ಮೊದಲಾದರೆ ಮೊದಲಾದರೆ ಮೂಡ ಅಧ್ಯಕ್ಷರಿಗೆ ಪವರ್ ಇತ್ತು, ಅಧಿಕಾರಿಗಳಿಗೆ ಪವರ್ ಕೊಟ್ಬಿಟ್ರು.
ಹ್ಞೂ ಹ್ಞೂ ಓಕೆ. ಹ್ಞೂ
ಮೈಸೂರು ವಿಶ್ವಸ್ತ ಮಂಡಳಿ ಆಯಿತಾ, ಇದು ಮೈಸೂರು ಮಹಾರಾಜರು ಸೃಷ್ಟಿ ಮಾಡಿರುವಂಥ ಒಂದು ಸಂಸ್ಥೆ.
ಹ್ಞೂ ಹ್ಞೂ
ನಂತರ ಸಿ ಐ ಟಿ ಬಿ ಆಯಿತು, ಆಯಿತಾ, ಸಿಟಿ ಡೆವಲಪ್ಮೆಂಟ್ ಬೋರ್ಡ್ ಆಯಿತು, ಅದಾದಮೇಲೆ ಮೂಡ ಆಯಿತು, ಹಲವಾರು ರೂಪಗಳನ್ನ ಪಡೀತು.
ಹ್ಞೂ
ನಾನು ಸುಮ್ಮನೆ ಉದಾಹರಣೆಗೆ ಹೇಳ್ತೀನಿ.
ಹ್ಞೂ ಹ್ಞೂ ಓಕೆ.
ಹೇಳಿ ಸರ್, ಹೇಳಿ ಸರ್. ನಾನು
ಸರಿ, ಈಗ ಇಷ್ಟೊಂದು ಸುಮಾರು ಒಂದು ಐದು ಸಾವಿರ ಸೈಟು ಅಂತ ಪ್ರೆಸ್ ಮೀಟ್ ಮಾಡಿದ್ರು. ಈಗ ನಾನು ಕೂಡ ಅವಾಗ ಹೇಳಿದೆ, ನಿಮ್ಮ ಎರಡೂವರೆಯಿಂದ ಮೂರು ಸಾವಿರ ಕೋಟಿ ಆಗೋಣ ಅಂತ ನಾನೇ ಫಸ್ಟ್ ಸುದ್ದಿ ಮಾಡಿದೆ. ಓಕೆ, ಆಯಿತು.
ಹೌದು
ಈಗ ಸೈಟ್ ತಗೊಂಡಿರೋ ಕತೆ ಏನು? ಅದೇನು ಕ್ಯಾನ್ಸಲ್ ಕಿತ್ಕೊಂಡ್ಬಿಡ್ತಾರೆ ವಾಪಸ್ಸು? ಅದು ಹೆಂಗೆ? ಈಗ ಬ್ಯಾಂಕ್ ಲೋನ್ ಎಲ್ಲ ತಗೊಂಡಿದ್ದಾರೆ, ಬರೀ ಇಪ್ಪತ್ತೈದು ಮೂವತ್ತು ಇಪ್ಪತ್ತು ಮೂವತ್ತು ಸೈಟ್ಗೆ ಮೂವತ್ತೈದು ಲಕ್ಷ ಸೇಲ್ ಮಾಡಿದ್ದಾರೆ.
ಸರ್, ನೋಡಿ, ಹೌದು ಹೌದು. ಈಗ ಕಾನೂನು ಏನಿರುತ್ತೆ ಗೊತ್ತಾ ಸರ್?
ಸೊ ಅವ್ರಿಗೆಲ್ಲ ಏನು ಅಂತ ಹ್ಞೂ
ಈಗ ಒಬ್ಬ ಮನುಷ್ಯ ಅವ್ರ ತಾಯಿ ಹತ್ರ ಸೈಟನ್ನು ಬರ್ಸ್ಕೊಂಡ, ಆಯಿತಾ, ಮ ಬರ್ಸ್ಕೊಂಡು ಅವ್ರ ತಾಯಿನ ಹೊರಗಡೆ ಹಾಕ್ಬಿಟ್ಟ, ಅವ್ನು ಅವನ ಹೆಂಡ್ತಿ ಅಂದರೆ ಸೊಸೆ ಅತ್ತೆನ ಹೊರಗಡೆ ಹಾಕ್ಬಿಟ್ರು.
ಹ್ಞೂ ಹ್ಞೂ ಹ್ಞೂ
ಇದೆಲ್ಲ ಆದಾಗ ಇದಕ್ಕೆ ಹಿರಿಯ ನಾಗರಿಕರ ಕಾಯ್ದೆಗಳಿದ್ದಾವೆ.
ಹ್ಞೂ
ಆಕೆ ಹೋಗ್ಬಿಟ್ಟು ನನ್ನ ಜಾಗವನ್ನು ಬರ್ಸ್ಕೊಂಡ್ರು ಅಂತ ಹೇಳಿದಂಥ ಸಂದರ್ಭದಲ್ಲಿ ಒನ್ ಫಾರ್ ಆಗಿ ಆಕೆ ಸಬಲೆ ಅಂತ ಡಿ ಸಿ ಅವ್ರಿಗೆ ಪರ್ಮಿಷನ್ ಇದೆ, ಡಿ ಸಿ ಅವರು ಅದನ್ನು ಕ್ರಯವನ್ನು ಕ್ಯಾನ್ಸಲ್ ಮಾಡ್ಬೋದು.
ಹ್ಞೂ ಹ್ಞೂ
ಇವೆಲ್ಲ ಕಾನೂನುಗಳಿದ್ದಾವೆ. ಆದರೆ ಒಂದು ಎಸ್ ಸಿ ಎಸ್ ಟಿ ಆ್ಯಕ್ಟಲ್ಲಿ ಎಸ್ ಸಿ ಎಸ್ ಟಿ ಆ್ಯಕ್ಟಲ್ಲಿ ಆತನ ಜಮೀನನ್ನು, ಆಯಿತಾ, ಜಮೀನನ್ನು ಬ ಡಿ ಸಿ ಆದೇಶ ಇಲ್ದೇ ಬರ್ಸ್ಕೊತು ಅಂದರೆ ಆತ ಅಮಾಯಕ ಇದ್ದಾನೆ ಅಂತ ಅಂದ್ಬಿಟ್ಟು ಅದೆಲ್ಲ ಕ್ಯಾನ್ಸಲ್ ಆಗುತ್ತೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಇದು ಮೂಡ ಸರ್,
ಹ್ಞೂ ಹ್ಞೂ
ಮೂಡ ಸೈಟ್ಗಳೆಲ್ಲ ಹಂಗೆಲ್ಲ ನಡೆಯಲ್ಲ ಸರ್, ಆಯಿತಾ.
ಹ್ಞೂ
ಇದು ನಿಜವಾಗ್ಲೂ ಅಕ್ರಮ ಆಗಿದೆ ಅಂತ ಸಂದರ್ಭದಲ್ಲಿ ಕೋರ್ಟಿಂದ ಆದೇಶ ಬರೋ ತನಕ ಏನೂ ಮಾಡೋಕ್ಕಾಗಲ್ಲ, ಆಯಿತಾ.
ಹ್ಞೂ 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 ಹ್ಞೂ
ಕೋರ್ಟ್ ಕೋರ್ಟಿಂದ ಪರಿಪೂರ್ಣವಾದಂಥ ಡಾಕ್ಯುಮೆಂಟ್ಸ್ ಸಬ್ಮಿಟ್ ಮಾಡಿ ಈ ಥರ ಇದು ಬೆನ್ನು ಬೀಳೋರು ಯಾರು ಸರ್?
ಹ್ಞೂ ಅದೇ ಈಗ ಪಾರದರ್ಶಕವಾಗಿ ತನಿಖೆ ಆಗುತ್ತಾ ಇವೆಲ್ಲ?
ಹೆಂಗಾಗುತ್ತೆ ಸರ್ ಇದಕ್ಕೆ ಪಾರದರ್ಶಕವಾಗಿ?
ಈಗ ಮೊನ್ನೆ ಸ ಬೈರತಿ ಸಚಿವರು ಕೂಡ ಮುಂದೆ ಹೇಳ್ಬಿಟ್ರು, ಏ ಯಾವ ಸೈಟ್ಗೆ ಎಲ್ಲ ಕ್ಯಾನ್ಸಲ್ ಮಾಡಾಕ್ಬಿಡ್ತೀವಿ, ಎಲ್ಲ ವಾಪಸ್ ತೊಗೊಂಡ್ಬಿಡ್ತೀವಿ ಅಂತ. ಸುಲಭನ ಅದು ಅಂತ? ವಾಪಸ್ ತಗೊಳ್ಳೋದು ಸುಲಭನಾ?
ಹೆಂಗಾಗುತ್ತೆ ಸರ್ ಇದು? ಇದು ಯಾರು ಹ್ಯಾಂಡ್ಲ್ ಮಾಡೋರು ಸರ್? ಇದಕ್ಕೆ ಯಾವ್ದಾದ್ರು ಒಂದು ಸ್ಪೆಷಲ್ ಟೀಮನ್ನು ಇದು ಸರ್ಕಾರ ನಿಯೋಜನೆ ಮಾಡಬೇಕು.
ಹ್ಞೂ ಹ್ಞೂ
ಆ ಸ್ಪೆಷಲ್ ಟೀಮ್ಸ್ ನಿಷ್ಪಕ್ಷಪಾತವಾಗಿ ವಾದ ಮಾಡಬೇಕು, ಕೋರ್ಟ್ ತನಕ ತಗೊಂಡೋಗ್ಬೇಕು.
ಹ್ಞೂ
ಇದು ಪ್ರಾಮಾಣಿಕವಾಗಿರುವಂಥ ನಮ್ಮಂಥ ಹೋರಾಟಗಾರರು, ಚಳುವಳಿಗಾರರುಗಳು ಇದು ಕೈ ಹಾಕ್ಬಿಡ್ತು ಅಂತಂದರೆ ಜೀವ ಬೆದರಿಕೆ ಬಂದ್ಬಿಡುತ್ತೆ ಸರ್.
ಹ್ಞೂ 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 ಓಕೆ ಓಕೆ.
ಇದು ಜೀವಗಳೇ ಹೊಟ್ಟೋಗ್ಬಿಡ್ತವೆ ಸರ್. ಇದರಲ್ಲಿ ಕೆರೆ ಮುಚ್ಚಾಕೋದು ವಿಚಾರದಲ್ಲಿರ್ಬೋದು, ಇಂಥ ದೊಡ್ಡ ದೊಡ್ಡ ಹಗರಣದಲ್ಲಿರ್ಬೋದು ಸರ್.
ಹ್ಞೂ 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 ಹೌದು,
ಇವತ್ತು ಐದು ಸಾವಿರ ರೂಪಾಯಿ ಕೊಲೆ ಮಾಡಿಬಿಡ್ತಾರೆ ಸರ್, ಆಯಿತಾ ಸರ್. ಅವ್ರ ತಲೆಗೆ ಬರ್ತಿದೆ ಅಂತಂದಾಗ ಕೊಲೆನೇ ಆಗ್ಬಿಡುತ್ತೆ ಸರ್. ಯಾರು ಫಾಲೋ ಅಪ್ ಯಾರು ಮಾಡೋದು? ಅಧಿಕಾರಿಗಳು ಸರ್.
ಕರೆಕ್ಟ್ ಕರೆಕ್ಟ್. ಹ್ಞೂ
ವೈಟ್ ಕಾಲರ್ ಕ್ರಿಮಿನಲ್ಗಳು ಅಂತಾರೆ, ಬಿಳಿ ಬಟ್ಟೆ ಧರಿಸಿರುವಂಥವ್ರು, ಆಯಿತಾ.
ಹ್ಞೂ ಹ್ಞೂ ಓಕೆ.
ಬೆವರು ಬೆವರು ಅರಸ್ದಲ್ಲೇ ಎಲ್ಲ ಈಗ ದರ್ಶ್ ಈಗ ಅತ್ಯಾಚಾರ ಪ್ರಕರಣ, ಕೊಲೆ ಪ್ರಕರಣ ಇಮಿಡಿಯೇಟಾಗಿ ಒಳಗಡೆ ಹಾಕ್ಬಿಡ್ತಾರೆ.
ಹ್ಞೂ ಅವ್ರಿಗೆ ಗೊತ್ತಿರುತ್ತೆ ಎಲ್ಲೆಲ್ಲಿ ಸಿಕ್ಕಾಕೋಬಾರ್ದು, ಎಲ್ಲೆಲ್ಲಿ ಎತ್ಕೊಂಡು ಹೋಗ್ಬೇಕು. ಹ್ಞೂ ಹ್ಞೂ ಹೌದು.
ಇವೆಲ್ಲ ಏನು ಗೊತ್ತಾ ಸರ್, ನಮ್ಮ ಕಾನೂನಿನ ನ್ಯೂಪೋಲ್ಸ್ಗಳಿದಾವಲ್ಲ, ಕಾನೂನಿನ ಸೂಕ್ಷ್ಮತೆಗಳಲ್ಲಿ ಅದರಲ್ಲಿರ್ತಕ್ಕಂಥ ವೀಕ್ನೆಸ್ಗಳನ್ನೆಲ್ಲ ಇಟ್ಕೊಂಡು, ವೀಕ್ನೆಸ್ ಯಾವುದೂ ಇಲ್ಲ, ಆದರೂ ಇವ್ರನ್ನ ಅದನ್ನೆಲ್ಲ ಇಟ್ಕೊಂಡು ಆಟ ಆಡಿ ಇವ್ರು ಬಚಾಯಿಸ್ಕೊಂಡು ಇವ್ರು ವಯಸ್ಸಾಗಿ ಸತ್ತೋಗ್ಬಿಟ್ರುವೆ ಈ ಪ್ರಕರಣ ಬಗೆಹರಿದಿರೋದಿಲ್ಲ.
ಹ್ಞೂ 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 ಕರೆಕ್ಟು ಸರ್. ಹ್ಞೂ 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 ಬಗೆಹರಿಯಲ್ಲ.
ಅಂದರೆ ಮೈಸೂರು ಅವ್ರಿಗೆ ಮೋಸ ಅಂದರೆ ಏನಂತಂದರೆ ಅವರು ಆಗತ್ತೆ ಆಗತ್ತೆ ಅಂತ ಕಾಯ್ಕೊಂಡಿದ್ದಾರೆ.
ಸರ್, ಮ ಜನಸಾಮಾನ್ಯ ಪಾಪ ಒಂದು ತರ್ಟಿ ಫಾರ್ಟಿ ಟ್ವೆಂಟಿ ತರ್ಟಿ ಮನೆ ತಗೊಳ್ಳೋದಕ್ಕೆ ಎಷ್ಟೆಷ್ಟು ಕಷ್ಟಪಡ್ತಾನೋ ಅವನ ಹಣೆ ಬರ, ನಿನ್ನ ಹಣೆ ಬರ ನೀನು ಅನುಭವಿಸು, ನಮ್ಮ ಸುಖಭೋಗಗಳನ್ನು ನನ್ನ ವೈಭವಗಳನ್ನು ನಾನು ಅನುಭವಿಸ್ತೀನಿ ಅಂತ ರಾಜಕಾರಣಿಗಳು ಅಧಿಕಾರಿಗಳು ಆರಾಮಾಗಿರ್ತಾರೆ.
ಹಾಂ ಹಾಂ ಹ್ಞೂ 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 ಓಕೆ
ಅಧಿಕಾರಿಗಳು ಅಧಿಕಾರಿಗಳ ಮನೆಯಲ್ಲಿ ಅವ್ರ ಹೆಂಡತಿ ಮಕ್ಳುಗಳೆಲ್ಲ ಒಳ್ಳೊಳ್ಳೆ ಒಬ್ಬ ಮನೆ ಒಂದೊಂದು ಒಬ್ಬೊಬ್ಬರು ಒಂದೊಂದು ಕಾರು ಸರ್, ಆಯಿತಾ
ಎಸ್ ಒಂದು ಸರ್. ಈಗ ಇವನಿಗೆ ಶಿಕ್ಷೆ ಆಗಲ್ಲ ಅಂತೀರ ಹಾಗಾದರೆ?
ಸರ್? ನಮ್ಮ ನೂ ನೂರು ನೂ ನೂರು
ಏನು ಶಿಕ್ಷೆ ಆಗಲ್ಲ. ಸೊ ಮೈಸೂರಿಗೆ ಮಣ್ಣೆರ್ಚಿದ್ದಾರೆ. ಸೊ ಅಧಿಕಾರಿಗಳು ರಾಜ ಸರ್ ಈಗ ರಾಜಕಾರಣಿಗಳು ಅಧಿಕಾರಿಗಳೆಲ್ಲ ಮೂಟ ಮೀಟಿಂಗ್ನೆಲ್ಲ ಇರ್ತಾರಲ್ಲ, ಅವ್ರೇನು ಗೊತ್ತಿಲ್ವಾ ಇದು ನಿನ್ನೆ ಮೊನ್ನೆ ಆಗಿದ್ದ ಹಗರಣ ಇದು?
ಸರ್, ಇಲ್ಲಿ ಎಲೆಕ್ಟೆಡ್ ಬಾಡಿ ಅಂದರೆ ಎಲ್ಲ ಕ್ಷೇತ್ರದ
ಹಾಂ ಹ್ಞೂ
ಶಾಸಕರು ಇರ್ತಾರೆ, ಪೊಲೀಸ್ ಕಮಿಷನರ್ ಇರ್ತಾರೆ, ಹಾಗೆ ವಿಧಾನಸ ವಿಧಾನಸಭಾ ಸದಸ್ಯರುಗಳಿರ್ತಾರೆ, ಸರ್ಕಾರದಿಂದ ನಾಮನಿರ್ದೇಶನ ಮಾಡಿರುವಂಥ ಸದಸ್ಯರುಗಳಿರ್ತಾರೆ, ಆಯಿತಾ ಸರ್?
ಹ್ಞೂ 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 ಹ್ಞೂ
ಯಾರಿಗೂ ಕಣ್ಣಿಗೆ ಮಣ್ಣೆರ್ಚಿ ಏನೂ ಮಾಡ್ಕೊಳ್ಳೋಕ್ಕಾಗೋದಿಲ್ಲ.
ಹ್ಞೂ
ಅಂದರೆ ಎಲ್ಲರಿಗೂ ಏನೇನು ಸಲ್ಲಿಸ್ಬೇಕೋ ಅದು ಸಲ್ಲಿಸೇ ಮಾಡಬೇಕು.
ಸಲ್ಲಿಸಿರ್ತಾರೆ. ಓಕೆ, ನೀವು ಅವಾಗ ಹೇಳಿದ್ರೆ ಒಂದಷ್ಟು ಹೆಸರುಗಳನ್ನ ಹೇಳ್ತೀನಿ ಅಂತ, ಸಾರ್ವಜನಿಕರಲ್ಲಿ ವಲಯದಲ್ಲಿ ಎಲ್ಲರೂ ಇದ್ದಾರೆ ಅಂತ.
ಒಂದಷ್ಟು ಈಗ ಅವರು ಸಾರ್ವಜನಿಕ ವಲಯದಲ್ಲಿರ್ತಕ್ಕಂಥ ಹೆಸರುಗಳು ಬ ವಿಜಯನಗರದಿಂದ ಹಿಡಿದು ಎಲ್ಲ ಕಡೆ ಸೈಟ್ಗಳನ್ನ ಹಂಚಿಕೆ ಆಗಿದೆ ಅವ್ರಿಗೆ.
ಹ್ಞೂ
ಈ ವಿಚಾರದಲ್ಲಿ ಮೂಡಾದಲ್ಲೇ ಕಾಲ ಮೇಲೆ ಕಾಲು ಹಾಕೊಂಡು ಕೂತ್ಕೊಂಡಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಯಾರವರು ಕಾಲ ಮೇಲೆ ಕಾಲು ಹಾಕಿ ಕೂತ್ಕೊಳ್ಳೋದಕ್ಕೆ? ಇವ್ರೇನು ಎಂಪ್ಲಾಯ್ನಾ?
ಹ್ಞೂ ಹ್ಞೂ
ಅಲ್ಲ. ಇವರು ಯಾರು ವಿಜಯನಗರದಲ್ಲಿ ಸೈಟ್ಗಳು ಬಂದಿದೆ, ಯಾರು ಇವರು?
ಹ್ಞೂ
ಆಯಿತಾ?
ಹ್ಞೂ ಓಕೆ ಓಕೆ.
ಇವೆಲ್ಲ ಏನಕ್ಕೆ ಸೈಟ್ ಕೊಟ್ಟಿದ್ದಾರೆ?
ಇವರೆಲ್ಲ ಸಮಾಜದಲ್ಲಿ ಗಣ್ಯ ವ್ಯಕ್ತಿಗಳಲ್ವಾ ಸರ್ ನೀವು ಹೇಳ್ತಾರೆ ಅವ್ರ ಹೆಸರು?
ಗಣ್ಯ ವ್ಯಕ್ತಿಗಳೇನೇ ಇವರು, ಗಣ್ಯ ವ್ಯಕ್ತಿಗಳನ್ನೇ ಇವರು.
ಹಾಂ, ಅಯ್ಯಪ್ಪ. ಹ್ಞೂ
ಆದರೆ ನೋಡಿ, ಇದು
ಸಮಾಜ ಬದಲಾಯಿಸಿವಿ ಅಂತ ಬಂದು ಸಮಾಜದಲ್ಲಿ ಇರುವಂಥವ್ರು ಇವರೆಲ್ಲ, ಇವ್ರುಗಳೇ ಹಿಂಗೆ ಮಾಡ್ಬಿಟ್ರೆ ಹೆಂಗೆ ಅಂತ.
ಸರ್ ಏನು ಗೊತ್ತಾ ಸರ್, ಇದು ಇದೆಲ್ಲ ಏನಾಗುತ್ತೆ ಗೊತ್ತಾ, ಭ್ರಷ್ಟಾಚಾರದ ಕೂಪಕ್ಕೆ ಕೈ ಹಾಕಿದ್ರೇ ಈಗ ಜೇನ್ಗೆ ಕೈ ಹಾಕಾದ್ಮೇಲೆ ಸರ್ ನೆಕ್ಕದಲ್ಲೇ ಯಾರೂ ಕೈ ತೊಳ್ಕೊಳ್ಳೋದಿಲ್ಲ, ಅದು ಗಾದೆ, ಆಯಿತಾ?
ಹ್ಞೂ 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 ಹ್ಞೂ
ಇವ್ರು ಹೋಗಿ ಜೇನ್ಗೆ ಕೈ ಹಾಕ್ತಾರೆ, ಕೈ ಹಾಕ್ಬಿಟ್ಟು ನೆಕ್ಕದಲ್ಲ ಕುಡ್ಕೊಂಡೇ ಬಿಟ್ಟಿರ್ತಾರೆ ಇವರು, ಆಯ್ತಾ ಸರ್?
ಹ್ಞೂ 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 ಹಾಂ, ಮೇಣನೇ ಕಿತ್ಕೊಂಬಿಟ್ಟಿರ್ತಾರೆ ಒಂಚೂರು.
ಮೇಣನೇ ಕಿತ್ಕೊಂಡ್ಬಿಟ್ಟಿರ್ತಾರೆ ಸರ್ ಇವರು.
ಹ್ಞೂ ಓಕೆ, ಎಸ್.
ಇವ್ರಿಗೆ ಅದೆಲ್ಲ ಕರಗತವಾಗಿದೆ ಸರ್ ಇವ್ರಿಗೆ.
ಸೊ ಹಾಗಾದರೆ ಮುಡಾ ಕಮಿಷನರ್ transfer ಆದಲ್ಲ, ಸೊ ಅವರು ಕೂಡ ಏನು ಶಿಕ್ಷೆಗಳಾಗಿಲ್ಲ, ಏನು ಇಲ್ಲಿಗಲ್ ಪ್ರಾಪರ್ಟಿಗಳನ್ನು ಮಾಡಿದರೆ ಅದು ಕೂಡ ವಾಪಸ್ ಬರಲ್ಲ. ಒಟ್ಟಾರೆ ಇದು ಮಟಾಶ್ ಅಷ್ಟೇ ಕತೆ.
ಇದು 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 ಕತೆ ಮುಗೀತು ಸರ್. ಇದು ಇದು ಅದೇನ ಬ್ಲ್ಯಾಕ್ ಮ್ಯಾಜಿಕ್,
ನೆಕ್ಸ್ಟ್ ಬಂದವನು ಕೂಡ ಇದನ್ನೇ ಇದನ್ನೇ ಫಾಲೋ ಮಾಡಿದ್ರೆ ಅವನಿಗೂ ಏನೂ ಆಗಲ್ಲ.
ಬ್ಲ್ಯಾಕ್ ಮ್ಯಾಜಿಕ್ ಇದೆಯಲ್ಲ, ಏನು ಕಣ್ಣು ಕಟ್ಟಿ ವಿದ್ಯೆ ಇದೆಯಲ್ಲ, ಅದನ್ನು ಮೊದಲನೇ ಹಂತ ಇದು ಅಷ್ಟೇ.
ಹಾಂ ಹಾಂ ಹ್ಞೂ ಹ್ಞೂ ಓಕೆ,
ಜನಗಳು ಸುಮ್ಮನೆ ನೋಡ್ತಾ ಹೋಗ್ಬೇಕಷ್ಟೇ, ಪತ್ರಿಕೆಯಲ್ಲಿ ಬರೋದನ್ನು ನೋಡ್ತಾ ಹೋಗ್ಬೇಕು, ಮಾಧ್ಯಮದಲ್ಲಿ ಬರೋದನ್ನು ನೋಡ್ತಾ ಹೋಗ್ಬೇಕು. ಆರು ತಿಂಗಳು ಒಂದು ವರ್ಷ ಆದಮೇಲೆ ಮರಿಬೇಕು, ಯಾರಿಗೂ ಏನು ಶಿಕ್ಷೆ ಆಗೋದಿಲ್ಲ ಪೊಲೀಸರಿಗೆ.
ಎಸ್ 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 ನಾನು ಅನ್ಕೋತೀನಿ ಈಗ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನೂರ ಎಂಬತ್ತು ಕೋಟಿ ಏನೋ ಹಗರಣ ಆಯಿತು ಅಂತ ಇಡೀ B J P J D S ಅವರೆಲ್ಲ ದೊಡ್ಡ ದೊಡ್ಡ ಸ್ಟ್ರೈಕ್ ಎಲ್ಲ ಮಾಡಾಕರು.
ಈ
ಅವಾಗ ನಾಗೇಂದ್ರನ್ ಕೂಡ ರಾಜೀನಾಮೆ ಕೊಟ್ಟರು. ಯಾರು?
ಹೌದು
ಇದು ಎರಡೂವರೆ ಸಾವಿರ ಕೋಟಿ ಆದರೂ ಕೂಡ ಯಾಕೆ ನಿಂತ್ಕೋತಾ ಇಲ್ಲ ಯಾರೂ ಅಂತ?
ಸರ್, ಅದು ನೇರ ಅಮೌಂಟು.
ಹಾಂ, ಇವ್ರಿಗೆ ಸಿಕ್ಕಿಲ್ಲ, ಇವ್ರಿಗೆ ಸಿಕ್ಕಿದೆ ಇದರಲ್ಲಿ, ಅದರಲ್ಲಿ ಸಿಕ್ಕಿಲ್ಲ.
ಇಲ್ಲಿ ಇಲ್ಲಿ ಯಾವ ಹಾಂ ಇದು ಅದು ನೇರ ಅಮೌಂಟು ಸರ್, ಅದು ನೇರ ಅಮೌಂಟ್ transfer ಆಗಿದೆ ಅಂತ ಸಾಕ್ಷಿ ಸಮೇತ.
ಹಾಂ,
ಇದು ಸಿವಿಲ್ ಡಿಸ್ಪ್ಯೂಟು ಸರ್, ಇದು ಇದು ತನಿಖೆ ಅಂತಾರೆ.
ಹ್ಞೂ ಮೋ ಹ್ಞೂ ತನಿಖೆ ಅಂತಾರೆ.
ಈ ತನಿಖೆ ನಮ್ಗೇನು ಗೊತ್ತಿಲ್ಲರಿ, ಅದೇನು ದಾಖಲಾತಿಗಳು ತನಿಖೆ ನಡೀತಾ ಇದೆ, ತನಿ ತನಿಖೆ ಆಯೋಗ ರಚನೆ ಮಾಡಿದ್ದೀವಿ, ತನಿಖೆ.
ಹಾಂ, ತನಿಖೆ ನಡೀತಾ ಇದೆ, ದಾಖಲೆಗಳು ಕೊಡೋಕ್ಕಾಗಲ್ಲ ಅಂತಾರೆ. ಆಮೇಲೆ
ಈಗ ಕೊಲೆ ಹೆಣ ಇರುತ್ತೆ, ಅತ್ಯಾಚಾರ ಅತ್ಯಾಚಾರ ಯಾವ್ದವಳು ಇರ್ತಾಳೆ, ಆಯಿತಾ?
ಮಾಡಿದ್ದೀನಿ. ಹ್ಞೂ ಹ್ಞೂ ಕರೆಕ್ಟ್. ಹ್ಞೂ
ಹಣ ವರ್ಗಾವಣೆ, ಅಕ್ರಮ ವರ್ಗಾವಣೆ, ಅದಕ್ಕೆ ಬ್ಯಾಂಕಲ್ಲಿ ರೆಕಾರ್ಡ್ಸ್ ಇರುತ್ತೆ, ಆಯಿತಾ ಸರ್?
ಹ್ಞೂ ಹ್ಞೂ ಹ್ಞೂ
ಇದು ನೇರ ನೇರ ಏನೋ ಒಂದು ಆಗ್ಬಿಡುತ್ತೆ.
ಎಸ್
ಇದಿದೆಯಲ್ಲ ಸಿವಿಲ್ ಡಿಸ್ಪ್ಯೂಟ್ ಇದೆಯಲ್ಲ ಸರ್, ಇದು ವೈಟ್ ಕ್ರಿಮಿನಲ್ ಜಾಬ್ ಇದು, ಆಯಿತಾ?
ಹ್ಞೂ ವೈಟ್ ಕ್ರಿಮಿನಲ್ ಜಾಬ್ಸ್. ಓಕೆ, ಹಾಗಾದರೆ ಏನೋ ಒಂದು ಐದು ಸಾವಿರ ಸೈಟ್ಗಳನ್ನ ಹಂಚಿದ್ದಾರೆ ಅಂತ ಹೇಳಿದಾರೆ.
ಇದು ಇದೇನು ಅಂತಂದರೆ ಅವನು
ಸೊ ಅವರೆಲ್ಲರೂ ಕೂಡ ತೊಗೊಂಡಿರೋ ಸೇಫ್ ಆಗಿದ್ದಾರೆ ಅಂತ.
ಸೇಫ್ ಸೇಫ್ ಆಗಿದ್ದಾರೆ ಸರ್, ಸೇಫ್.
ಬಟ್ ಆದರೂ ಕೂಡ ಆದರೂ ನನ್ನ ಜನಗಳಿಗೆ ಏನಂದರೆ, ಈ ಥರದೊಂದು ಹಗರಣಗಳಾದಾಗ ಸೈಟ್ನ ತೊಗೊಳಕ್ಕೆ ಮುಂಚೆ ಯೋಚನೆ ಮಾಡಿ.
ಅಧಿಕಾರಿಗಳು ಸೇಫ್ ಆಗ್ತಾರೆ ಸರ್.
ನೀವೇ ಪ್ರಾಬ್ಲಮಲ್ಲಿ ಸಿಕ್ಕಾಕೊಳ್ತೀರಿ, ನೀವೇ ಪ್ರಾಬ್ಲಮ್ ಸಿಕ್ಕಾಕೊಳ್ತೀರಿ. ಇವತ್ತು ಬ್ಯಾಂಕ್ ಲೋನ್ ಎಲ್ಲ ತೊಗೊಂಡಿರ್ತೀರ, ಬರೀ ಇಪ್ಪತ್ತೈದು ಮೂವತ್ತು ಮೂವತ್ತು ನಲ್ವತ್ತಕ್ಕೇ ಮೂವತ್ತೈದು ಲಕ್ಷ ಇಪ್ಪತ್ತ ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ಬ್ಯಾಂಕ್ ಲೋನ್ ತೊಗೊಂಡಿದ್ದಾನಂತೆ. ಬಟ್ ನನ್ನ ಕತೆ ಏನು ಸಾರ್ ಅಂತ ಅಂದ್ಬಿಟ್ಟು ಬೆಳಗ್ಗೆ ಫೋನ್ ಮಾಡಿ ಮಾತಾಡ್ತಾರೆ. ಸೊ ಏನು ಹೇಳೋದು ಇವಾಗ, ಏನಾಗುತ್ತೆ ಅಂತ ನಾನು ಏನು ಹೇಳಲಿ? ಹ್ಞೂ ಇನ್ಮೇಲಾದರೂ ಕೂಡ ಏನೋ ಮೂಡ ಸೈಟನ್ನ ತೊಗೋಕೆ ಮುಂಚೆ ಯೋಚನೆ ಮಾಡಿ, ಇಲ್ಲ ಅಂದರೆ ಕೇಳ್ಕೊಡ ಅಟ್ಲೀಸ್ಟ್ ನಮ್ಗಾರು ಒಂದು ಫೋನ್ ಮಾಡಿ, ಸರ್ ಈ ಥರ ಇದೆ ಅಂದ್ಬಿಟ್ಟು. ನಾವು ಏನಿದೆ ಅಷ್ಟಾರು ಮಾಹಿತಿ ನಾನು ಕೊಡ್ತೇವೆ, ಮ್ಯಾಕ್ಸಿಮಮ್ ಎಷ್ಟು ಮಾಹಿತಿ ಇದೆ ಅದನ್ನು ನಾವು ಕೊಡ್ತೀವಿ, ಎಲ್ಲೆಲ್ಲಿ ಏನೇನು ಹಗರಣಗಳಾಗಿದೆ ಅಂತ. ಯಾಕೆಂದರೆ ಸಾಕಷ್ಟು ದಾಖಲೆಗಳು ನಾನು ಕೂಡ ಒಂದು ಒಂದು ವರ್ಷದಿಂದ ಕೂಡ ಇದನ್ನು ಸುದ್ದಿ ಮಾಡ್ಕೊಂಡು ಬಂದಿದ್ದೆ ನಾನು.
ನಿಮ್ಮನ್ನು ಸಂಪರ್ಕನೇ ಮಾಡಲ್ಲ ಸರ್ ಯಾರುವೆ.
ಹ್ಞೂ ಹ್ಞೂ ಮಾಡೋಕ್ಕೆ ಬಿಡಲ್ಲ.
ಅಂದರೆ ಇವರೆಲ್ಲ ಅಧಿಕಾರಿಗಳ ತನಿಖೆ ಆಗುತ್ತಲ್ಲ, ತನಿಖಾಧಿಕಾರಿ ಯಾರು ನಿಮ್ಮ ಹತ್ರ ದಾಖಲಾತಿ ಇದೆ ಅಂತ ಬಾಯಿ ಬಾಯಿ ಬಡ್ಕೊಂಡು ಊರೆಲ್ಲ ಹೇಳಿದ್ರು ನಿಮ್ಮನ್ನು ಸಂಪರ್ಕ ಮಾಡೋದಿಲ್ಲ ಅವರು.
ಹಾಂ ಹ್ಞೂ ಹ್ಞೂ ಇಲ್ಲ, ನಾವೇ ತೊಗೊಂಡು ಕೊಟ್ಟರೆ ತಗೊಳ್ಳಲ್ಲ.
ಅದೆಲ್ಲ ಇದೆಲ್ಲ ನೋಡೋಣ ಬಿಡಿ ಆಯಿತು ಅಂತಂತಾರೆ, ಆಯಿತು ಬಿಡಿ ಅಂತಂತಾರೆ ಇವರು ಇವರು ಇವರು
ಹ್ಞೂ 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 ಎಸ್, ಈಗ ತನಿಖಾಧಿಕಾರಿಗಳಿಗೂ ನಾನು ಹೇಳ್ತೀನಿ, ನಮ್ಮ ಹತ್ರ ಸಾಕಷ್ಟು ದಾಖಲೆಗಳಿದೆ. ಸುಮ್ಮ ಸುಮ್ಮನೆ ಸುದ್ದಿ ಮಾಡೋರು ಕೂಡ ಅಲ್ಲ, ಇಂಥ ದೊಡ್ಡ ಹಗರಣನ ಹಾಂ ಎದೆಗಾರಿಕೆ ಬೇಕು ಇದಕ್ಕೂ, ಆ ಎದೆಗಾರಿಕೆ ನನಗಿದೆ ಅಂತ ಅಂದ್ಕೊಂಡು ನಾನು ಸುದ್ದಿ ಮಾಡಿದ್ದು ಮೊದಲಿಂದ ಕೂಡ ಆರಂಭ ಮಾಡಿದ್ದೆ ನಾನು. ಸೊ ಅದು ಕ್ಯಾಪ್ಷನ್ ಕೂಡ ಹೇಳ್ಬಿಟ್ಟಿರ್ತೀನಿ, ಮೂಡ ಮಠಾಶ್ ಅನ್ನುವಂಥ ಕ್ಯಾಪ್ಷನ್ ಹಾಕಿ ಕೂಡ ಸುದ್ದಿ ಮಾಡಿದ್ದೆ ನಾನು. ಹೇಳ್ಬಿಡ್ತೀನಿ.
ಮೈಸೂರು ವಿಶ್ವಸ್ತ ಮಂಡಳಿ ಅಂತ ಏನಿದೆಯೋ ಮಹಾರಾಜರು ಸೃಷ್ಟಿ ಮಾಡಿದ್ದು, ಇದು ಮೈಸೂರಿನ ಅವಿಶ್ವಸ್ತ ಮಂಡಳಿ ಆಗಿದೆ.
ಹ್ಞೂ ಎಸ್, ಸೊ ನಾನು ಫಸ್ಟು ಕೂಡ ಸುದ್ದಿಗಳು ಮಾಡಿರ್ತೀನಿ. ಕಾನೂನು ಭಯ ಇಲ್ಲದ ಕಮಿಷನರ್ ನುಂಗಲು ಹೊರಟಿದ್ದು ನೂರ ಆರು ಕೋಟಿ ಅನ್ನೋ ಕ್ಯಾಪ್ಷನ್ ಅಡಿನೆಲ್ಲ ಸುದ್ದಿ ಮಾಡ್ತೀನಿ. ಜನವರಿ ಇಪ್ಪತ್ತೊಂದನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ಮೂರು, ಇಲ್ಲಿಗೆ ಸುಮಾರು ಆರರಿಂದ ಏಳು ತಿಂಗಳಾಯಿತು. ವಾಯ್ಸ್ ರೆಕಾರ್ಡ್ ಇದೆ, ಸಿದ್ದರಾಮಯ್ಯನವರು ಹೇಳಿದ್ದಾರೆ ಬಿಡಬೇಡ ಅಂತ, ನಾನೂರಿಂದ ಐನೂರು ಕೋಟಿ ಹಗರಣ ಅಂತ ಹರೀಶ್ ಗೌಡ್ರು, ಈಗಿನ ಶಾಸಕರಾಗಿರುವಂಥ ಕೆ ಚಾಮರಾಜ ಕ್ಷೇತ್ರದ ಶಾಸಕರು ಹರೀಶ್ ಗೌಡ್ರ ಹತ್ರ ಕೂಡ ಈ ವಿಷಯ ಪ್ರಸ್ತಾಪ ಮಾಡಿದ್ದೆ. ಅದು ಕೂಡ ಜನವರಿ ಇಪ್ಪತ್ತ ಮೂರು, ಅದು ನಾನು ಈಗಲೂ ಕೂಡ ನಮ್ಮ ಡಿಜಿಟಲ್ ಮೀಡಿಯಾದಲ್ಲಿ ಅದಿದೆ. ಇದಾದಮೇಲೆ ಸಿದ್ದರಾಮಯ್ಯ ಅವರ ಮನೆ ಪಕ್ಕದಲ್ಲೇ ನಾನೂರಿಂದ ಐನೂರು ಕೋಟಿ ಲೂಟಿಗೆ ಸ್ಕೆಚ್ ಅಂತಲೂ ಕೂಡ ಹಾಕಿದೆ. ಇದು ಕೂಡ ಜನವರಿನಲ್ಲಿ ನಾನು ಅದನ್ನು ಸುದ್ದಿ ಮಾಡಿದ್ದೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ. ಅವಾಗಲಿಂದ ನಾವು ಮಾಡ್ಕೊಂಡ್ಬಂದಿದ್ದೀನಿ. ಇದಕ್ಕೆ ಸಂಬಂಧಪಟ್ಟಂಥ ಎಲ್ಲ ದಾಖಲೆಗಳಿದೆ. ತನಿಖಾಧಿಕಾರಿಗಳು ಬೇಕಾದ್ರೆ ನನ್ನನ್ನು ಕೂಡ ಸಂಪರ್ಕಿಸ್ಬೋದು, ನಾನು ಕೊಡ್ತೇನೆ. ಆದರೆ ಕೊಟ್ಟ ನಂತರ ಸರ್ ತನಿಖೆ ನಡೀತಾ ಇದೆ ಸರ್ ಅಂತ ದಾಖಲೆಗಳನ್ನ ಇಟ್ಕೊಂಡು ಮತ್ತಷ್ಟು ನೀವು ಆಟ ಆಡೋಕ್ಕೆ ಶುರು ಮಾಡಿದ್ರೆ ಗೋವಿಂದ, ಯಾರು ಯಾರನ್ನೂ ಕಾಪಾಡೋಕ್ಕಾಗಲ್ಲ. ಅದು ನಮ್ಮ ಜನಗಳಿಗೆ ಗೊತ್ತು, ಯಾವನ್ ಭ್ರಷ್ಟ ಇದ್ದಾನೆ, ಯಾವ ಲೂಟಿ ಕೊರಿದ ಅವನಿಗೆ ಓಟ್ ಹಾಕೋದಂತ ಅವ್ರಿಗೆ ಗೊತ್ತು.
ಅವರು ಅರ್ಥ ಮಾಡ್ಕೊಂಬಿಟ್ಟಿದ್ದಾರೆ ಅಲ್ವಾ ಸರ್?
ಸರ್? ಮೂಡ, ಕಾಡ, ಮೈಸೂರು ನಗ ಮೈಸೂರು ಇದು ಕಾರ್ಪೊರೇಷನ್ನು, ಇಲ್ಲೆಲ್ಲ ನಡೆಯೋದನ್ನು ಯಾರೂ ಮಟ್ಟ ಹಾಕುವಂಥ ಎದೆಗಾರಿಕೆ ಗಂಡು ಯಾ ಯಾರೂ ಇಲ್ಲ ಸರ್.
ಹಾಂ ಹ್ಞೂ ಹ್ಞೂ ಸಾಧ್ಯನೇ ಹ್ಞೂ ನಾನು ಅವತ್ತೇ ಹೇಳಿದೆ ಆ್ಯಕ್ಚುಲಿ, ಯಾವ ಎಮ್ ಎಲ್ ಎ ಎಂ ಪಿಗಳಿಗೂ ಮಿನಿಸ್ಟರ್ಗಳಿಗೂ ರಕ್ತ ಕುದಿಯಲ್ವಾ, ರಕ್ತ ಬಿಸಿ ಆಗಲ್ವಾ, ಇಷ್ಟೊಂದೆಲ್ಲ ಹಗರಣ ಆದರೂ ಈ ಕಡೆ ಅಂತ ಹೇಳಿದ್ದೆ. ನೀವು ಹೇಳಿದ್ರೆ ಅವಾಗಲೇ ತನಿಖೆ ಸರ್, ತನಿಖೆ ಆಗುತ್ತೆ ಅಂತ ಸುಮ್ಮನೆ ಬಿಟ್ಬಿಡ್ತಾರೆ. ಎನಿವೇಸ್ ನೋಡೋಣ, ಮುಡಾ ಕಮಿಷನರು ಸದ್ಯಕ್ಕೆ transfer ಆಗಿದ್ದಾರೆ ಅಷ್ಟೇ, transfer ಅಷ್ಟೇ, ಇಲ್ಲಿಂದ ಅಲ್ಲಿಗೆ ಹೋಗಿರಪ್ಪ, ನಾವಿಲ್ಲೆಲ್ಲ ನೋಡ್ಕೊಳ್ತೀವಿ ಅಂತ ಅಷ್ಟೇ. ಆಮೇಲೆ ಮತ್ತೆ ಕಮಿಷನರ್ ಆಗಿ ಇಲ್ಲಿಗೆ ಬಂದರೂ ಬಂದ, ಅಥವಾ ಇನ್ನೂ ದೊಡ್ಡ ಹುದ್ದೆ ಸಿಕ್ಕಿದ್ರು ಸಿಕ್ತು ಅವನಿಗೆ. ಆದರೆ ನಾವಂತೂ ಬಿಡಲ್ಲ, ಕಾನೂನಾತ್ಮಕವಾಗಿ ನಾವು ಖಂಡಿತವಾಗ್ಲೂ ಮುಂದುವರಿತೀವಿ. ನಮ್ಮ ಹತ್ರ ಏನು ದಾಖಲೆಗಳಿದೋ ಎಲ್ಲವೂ ಕೂಡ ಮುಂದುವರಿತೀವಿ. ಜುಡಿಷಿಯಲೇ ಇದಕ್ಕೆ ಎಂಡ್ ಅಂತೂ ಕೊಟ್ಟೆ ಕೊಡ್ತೀವಿ. ಎಷ್ಟು ವರ್ಷ ಆಯಿತು ಆಗಲಿ ನೋಡೋಣ.
ಇದು wrightnews.